ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೇ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀ ಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರೂಂಶ್ಚ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಸಾಧಿತಾ ಕಿಲ ಸತ್ತತ್ವಂ ಬಾಧಿತಾ ಕಿಲ ದುರ್ಮತಂ ಬೋಧಿತಾ ಕಿಲ ಸನ್ಮಾರ್ಗಂ ಮಾಧವಾಖ್ಯಯತಿಂ ಭಜೇ. ಸಂಸ್ಥಾನರಕ್ಷಣೆ ಶೂರಾನ್ ಪ್ರಸನ್ನಾನ್ ರಾಘವಾರ್ಚನೆ ಪ್ರಣಮಾಮಿ ಗುರೂನ್ ನಿತ್ಯಂ ಪ್ರಸನ್ನಶೂರಮಾಧವಾನ್. ಪ್ರಸನ್ನಶೂರಮಾಧವಕರಾಬ್ಜೋತ್ಥಾನ್ ಯತೀಶ್ವರಾನ್ ವೀರರಾಮರತಾನ್ ವಂದೇ ವಿದ್ಯಾಸಾಗರಮಾಧವಾನ್. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯಭವತ್ಪ್ರಭುಃ ಭೂತಕೃದ್ಭೂತಭೃದ್ಭಾವೋ ಭೂತಾತ್ಮಾ ಭೂತಭಾವನಃ ಓಜಸ್ತೇಜೋದ್ಯುತಿಧರಃ ಪ್ರಕಾಶಾತ್ಮಾ ಪ್ರತಾಪನಃ ರುದ್ರಸ್ಪಷ್ಟಾಕ್ಷರೋ ಮಂತ್ರಶ್ಚಂದ್ರಾಂಶುರ್ಭಾಸ್ಕರದ್ಯುತಿಃ. ನಮ್ಮ ವಿಷ್ಣು ಸಹಸ್ರನಾಮ ಪಾಠದಲ್ಲಿ ನಾವು ನಿನ್ನೆಯ ದಿನ ಚಂದ್ರಾಂಶುಹು ಅಂತ ಭಗವಂತನ ಹೆಸರ ಗುರುತು ಹೇಳ್ಕೊಂಡಿದ್ದೇವೆ. ಇವತ್ತು ಈ ಶ್ಲೋಕದಲ್ಲಿ ಕೊನೆಯ ಹೆಸರು ಭಾಸ್ಕರ ದ್ಯುತಿ. ಭಗವಂತನಲ್ಲಿ ಇರುವ ಒಂದು ವೈಲಕ್ಷಣ್ಯ, ವಿಲಕ್ಷಣತೆಯನ್ನು ಹೇಳ್ತಾ ಇದ್ದಾರೆ. ಚಂದ್ರಾಂಶುಹು ಅಂತ ಹೇಳಿದರು. ಚಂದ್ರಾಂಶುಹು ಅಂತ ಹೇಳಿ ಅಂದರೆ ಆಹ್ಲಾದವಾದ ಚಂದ್ರನ ಕಿರಣಗಳಂತೆ ಸಹಸ್ರಾರು ಅನಂತ ಸಂಖ್ಯಾಕವಾದ ಚಂದ್ರನ ಕಿರಣಗಳಂತೆ ಕಿರಣಗಳು ಉಳ್ಳವನು ಅಂತ ಹೇಳಿದರು. ಆದರೆ ಚಂದ್ರ ತಂಪಾಗಿ ಇರ್ತಾನೆ, ಆಹ್ಲಾದವ ಆಹ್ಲಾದವನ್ನು ಕೊಡ್ತಾ ಇರ್ತಾನೆ. ಅದೇ ಸೂರ್ಯ ತಾಪವನ್ನು ಕೊಡ್ತಾ ಇರ್ತಾನೆ. ಚಂದ್ರಾಂಶುಹು ಅಂತ ಭಗವಂತನಿಗೆ ಹೆಸರು. ಅದೇ ಭಗವಂತನಿಗೆ ತದ್ವಿರುದ್ಧವಾದಂತಹ ಚಂದ್ರ ಶೀತಲವಾದ ಕಿರಣಗಳನ್ನು ಕೊಟ್ಟು ಆಹ್ಲಾದವನ್ನು ಉಂಟು ಮಾಡಿದರೆ ಸೂರ್ಯ ತಾಪವನ್ನು ಕೊಡ್ತಾನೆ. ಅದು ಸು ಭಾಸ್ಕರದ್ಯುತಿ, ಅದೇ ಹೇಳ್ತಾ ಇದ್ದಾರೆ. ಭಾಸ್ಕರಾಣಾಂ ದ್ಯುತಿರಿವ ದ್ಯುತಿರ್ಯಸ್ಯ ಸಹ ಭಾಸ್ಕರ ದ್ಯುತಿ. ಸಾವಿರಾರು ಸೂರ್ಯರ ಪ್ರಕಾಶದಂತೆ ಪ್ರಕಾಶವುಳ್ಳವನು. ಚಂದ್ರನ ಪ್ರಕಾಶ ಏನೋ ಆಹ್ಲಾದಕರವಾದದ್ದು, ಸೂರ್ಯನ ಪ್ರಕಾಶ ಹಾಗೆ ಸಾವಿರಾರು ಸೂರ್ಯಗಳು ಒಂದೇ ಬಾರಿ ಗಗನಮಂಡಲದಲ್ಲಿ ಬಂದರೆ ಎಷ್ಟು ಪ್ರಕಾಶವುಳ್ಳತ್ತೋ ಅಷ್ಟು ಪ್ರಕಾಶವುಳ್ಳವನು ನಮ್ಮ ಸ್ವಾಮಿ. ಆದ ಕಾರಣ ಭಾಸ್ಕರದ್ಯುತಿ ಅಂತ ಭಗವಂತನಿಗೆ ಹೆಸರು. ಇನ್ನು ಭಗವದ್ಗೀತಾದಲ್ಲಿ ಹೀಗೆ ಹೇಳ್ತಾರೆ, ದಿವಿ ಸೂರ್ಯ ಸಹಸ್ರಸ್ಯ ಭವೇದ್ಯುಗಪದುತ್ಥಿತ ಯದಿ ಭಾಹ ಸದೃಶೀ ಸಾ ಸ್ಯಾತ್ ಭಾಸಸ್ತಸ್ಯ ಮಹಾತ್ಮನಃ. ಗೀತಾ ಭಾಷ್ಯದಲ್ಲಿ ಸಹಸ್ರ ಶಬ್ದಕ್ಕೆ ಸಹಸ್ರ ಶಬ್ದೋ ಅನೇಕವಾಚಿ ಅಂತ. ಸಂಜಯ ಧೃತರಾಷ್ಟ್ರನಿಗೆ ಲೈವ್ ಕಾಮೆಂಟ್ರಿ ಕೊಡ್ತಾ ಇದ್ದಾನೆ. ಭಗವಂತ ವಿಶ್ವರೂಪ ತಾಳಿದ್ದಾನೆ. ಭಗವಂತನ ವಿಶ್ವರೂಪವನ್ನ ಸಂಜಯ ಧೃತರಾಷ್ಟ್ರನಿಗೆ ವಿವರಿಸುತ್ತಾ, ಆಕಾಶದಲ್ಲಿ ಸಾವಿರಾರು ಸೂರ್ಯರು ಒಮ್ಮೆ ಉದಯಿಸಿದರೆ ಎಷ್ಟು ಪ್ರಕಾಶ ಉಂಟಾಗತ್ತೋ ಅಷ್ಟು ಪ್ರಕಾಶ ಆ ವಿಶ್ವರೂಪ ಭಗವಂತನದ್ದಾಗಿದೆ ಅಂತ ಸಂಜಯ ಹೇಳ್ತಾ ಇದ್ದಾನೆ. ಅದೇ ದಿವಿ ಸೂರ್ಯ ಸಹಸ್ರಸ್ಯ ಭವೇದ್ಯುಗಪದುತ್ಥಿತ ಅಂತೇಳಿ ಅಷ್ಟು ಪ್ರಕಾಶವುಳ್ಳವನು. ಇಲ್ಲಿ ಕೂಡ ಸಹಸ್ರಾರು ಸೂರ್ಯರು ಅಂದರೆ ನಾವು ನಿನ್ನೆ ಹೇಳಿಕೊಂಡಂತೆ triple nine plus one or one thousand one minus one ಅಲ್ಲ. ಆಚಾರ್ಯರು ಗೀತಾ ಭಾಷ್ಯದಲ್ಲಿ ಏನು ಹೇಳ್ತಾರೆ, ದಿವಿ ಸೂರ್ಯ ಸಹಸ್ರಸ್ಯ ಅಂತ ಸಹಸ್ರ ಶಬ್ದಕ್ಕೆ ಸಹಸ್ರ ಶಬ್ದೋ ಅನೇಕವಾಚಿ. ಸಹಸ್ರ ಶಬ್ದ, ಸಹಸ್ರ ಅಂದರೆ ಅನೇಕ ಸಹಸ್ರಗಳು, ಅನಂತ ಸಹಸ್ರಗಳು ಅಂತ ನಾವು ಅರ್ಥ ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಅದು ಕೂಡ ಔಪಚಾರಿಕವೇ ಹೊರತು ಭಗವಂತನ ಪ್ರಕಾಶದ ಮುಂದೆ ಇವು ಯಾವುದೂ ಕೂಡ, ಎಷ್ಟು ಸೂರ್ಯರು ಒಮ್ಮೆ ಆಕಾಶದಲ್ಲಿ ಬೆಳಗಿದರೂ ಭಗವಂತನ ಪ್ರಕಾಶದ ಒಂದು ಲೇಷಾಂಶಕ್ಕೂ ಅವು ಸಮಾನವಲ್ಲ. ಅದು ಭಗವಂತನ ಪ್ರಕಾಶ. ಅದೇ ಹೇಳ್ತಾ ಇದ್ದಾರೆ.
ವಿಶ್ವಕೃತ್ ಪ್ರಕಾಶತೆ ಜ್ಞಾನ ಮರೀಚಿ ಮಂಡಲ ಅಂತ ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಆಚಾರ್ಯರು ಹೇಳ್ತಾ ಇದ್ದಾರೆ. ಸೂರ್ಯನ ಪ್ರಕಾಶ ಪ್ರಾಕೃತವಾದರೆ ಭಗವಂತನ ಪ್ರಕಾಶ ಅಪ್ರಾಕೃತವಾದದ್ದು, ವಿಜ್ಞಾನಾತ್ಮಕವಾದದ್ದು. ವಿಶ್ವಕೃತ್ ಪ್ರಕಾಶತೆ ಜ್ಞಾನ ಮರೀಚಿ ಮಂಡಲ. ಸೂರ್ಯನ ಪ್ರಕಾಶ ಪ್ರಾಕೃತವಾಗಿದೆ, ಆದರೆ ಭಗವಂತನ ಪ್ರಕಾಶ ಅಪ್ರಾಕೃತವಾಗಿ ವಿಜ್ಞಾನಾತ್ಮಕವಾಗಿ ಇದೆ ಅಂತ ಹೇಳ್ತಾ ಇದ್ದಾರೆ. ಇನ್ನ ವ್ಯಾಖ್ಯಾನದಲ್ಲಿ ಅನಂತ ಸೂರ್ಯೋಪಮ ಪ್ರಭತ್ವಮಪಿ ಭಗವತೋ ನ ವಾಸ್ತವಂ ನಿರುಪಮತ್ವಾತ್ ಕಿಂ ಹಿ ತರ್ಹಿ ಇತ್ಯತಃ ಆಹ ತದಪಿ ಪಾಕಶಾಸನ ವಿಕ್ರಮ ಇತ್ಯಾದಿವತ್ ಪ್ರತ್ಯಯನಾರ್ಥಮೇವ. ಅದೇ ಹೇಳ್ತಾ ಇದ್ದಾರೆ. ಇಲ್ಲಿ ಭಗವಂತನ ಪ್ರಕಾಶ ಎಂಥದ್ದು ಅಂದರೆ, ಒಮ್ಮೆಲೆ ಆಕಾಶ ಮಂಡಲದಲ್ಲಿ ಸಹಸ್ರಾರು ಸೂರ್ಯರು ಉದಯಿಸಿದರೆ ಬಂದರೆ ಎಷ್ಟು ಪ್ರಕಾಶವೋ ಅಷ್ಟು ಪ್ರಕಾಶ ಎಂಬುದು ಭಗವಂತನ ಪ್ರಕಾಶದ ಪರಿಚಯ ಮಾಡಿಕೊಡುವುದಕ್ಕಷ್ಟೇ ಹೊರತು ಸೂರ್ಯನಾಗೂ ಭಗವಂತನಿಗೂ ಹೋಲಿಕೆಯೇ ಇಲ್ಲ. ಭಗವಂತನದ್ದು ಅಪ್ರಾಕೃತವಾದದ್ದು, ಅನಂತವಾದದ್ದು. ಸೂರ್ಯನ ಪ್ರಕಾಶ ಪರಿಮಿತವಾದದ್ದು, ಪ್ರಾಕೃತವಾದದ್ದು. ಕೇವಲ ಭಗವಂತನ ಪ್ರಕಾಶ ಎಷ್ಟು ಅಂತ ಪರಿಚಯ ಮಾಡಿಕೊಳ್ಳುವುದಕ್ಕೆ ಮಾತ್ರ ಇಲ್ಲಿ ಹಾಗೆ ಹೇಳಲ್ಪಟ್ಟಿದೆ ಅಂತ ವ್ಯಾಖ್ಯಾನದಲ್ಲಿ ಹೇಳ್ತಾ ಇದ್ದಾರೆ. ಸರಿ, ಆ ಸೂರ್ಯನು ದೇದೀಪ್ಯಮಾನವಾಗಿ ಇದ್ದಾನೆ, ಪ್ರಕಾಶವನ್ನು ಬೀರ್ತಾ ಇದ್ದಾನೆ. ಆ ಪ್ರಕಾಶ ಯಾರಿಂದ ಬಂತು ಅಂತ ಹೇಳಿದರೆ, ಭಾಸ್ಕರಸ್ಯ ದ್ಯುತಿ ಪ್ರಕಾಶ ಯಸ್ಮಾತ್ ಸಹ ಭಾಸ್ಕರ ದ್ಯುತಿ. ಆ ಸೂರ್ಯನಿಗೆ ಆ ಪ್ರಕಾಶವನ್ನ ಕೊಟ್ಟಿರುವವನು ಯಾರು ಅಂದರೆ ಭಗವಂತ. ಯಾರಿಂದ ಸೂರ್ಯನಿಗೆ ಆ ಪ್ರಕಾಶ ಬಂತೋ ಅವನು ಭಾಸ್ಕರ ದ್ಯುತಿ. ಸೂರ್ಯನಿಗೆ ಪ್ರಕಾಶವನ್ನು ಅನುಗ್ರಹಿಸಿದ್ದಾನಾದ ಕಾರಣ ಭಗವಂತನಿಗೆ ಭಾಸ್ಕರ ದ್ಯುತಿ ಅಂತ ಹೆಸರು. ಅಷ್ಟೇ ಅಲ್ಲ, ಭಾಸ್ಕರಸ್ಯ ಅಗ್ನೇಃ ದ್ಯುತಿ ಪ್ರಕಾಶ ಯಸ್ಮಾತ್ ಸಹ ಭಾಸ್ಕರ ದ್ಯುತಿ. ಅಗ್ನಿಗೆ ಅಗ್ನಿ ದೇದೀಪ್ಯಮಾನವಾಗಿ ಉರಿಯತ್ತೆ, ಅಗ್ನಿಗೆ ಪ್ರಕಾಶವನ್ನು ಅನುಗ್ರಹಿಸಿರುವವನು ಭಗವಂತನೇ. ಇಲ್ಲಿ ಭಾಸ್ಕರ ಶಬ್ದಕ್ಕೆ ಹೇಳ್ತಾರೆ ಭಾಸ್ಕರೋ ವನ್ಹಿ ಸೂರ್ಯಯೋಹೋ. ಭಾಸ್ಕರ ಅಂತ ಹೇಳಿದರೆ ಅಗ್ನಿ ಮತ್ತು ಸೂರ್ಯ ಅಂತ ಅರ್ಥ. ಅಗ್ನಿಗೂ ಸೂರ್ಯನಿಗೂ ಪ್ರಕಾಶವನ್ನ ಅನುಗ್ರಹಿಸಿದ್ದಾನಾದ ಕಾರಣ ಭಗವಂತನಿಗೆ ಭಾಸ್ಕರದ್ಯುತಿ ಅಂತ ಹೆಸರು. ಅಷ್ಟೇ ಅಲ್ಲ, ಭಗವದ್ಗೀತೆಯಲ್ಲಿ ಭಗವಂತ ಹೇಳ್ತಾನೆ, ಯದಾದಿತ್ಯಗತಂ ತೇಜೋ ಜಗದ್ಭಾಸಯತೆ ಅಖಿಲಂ ಯಚ್ಚಾಗ್ನೌ ತತ್ತೇಜೋ ವಿದ್ಧಿ ಮಾಮಕಂ. ಹೇ ಅರ್ಜುನ, ಈ ಸಮಸ್ತ ಜಗತ್ತನ್ನ ಬೆಳಗಿಸ್ತಾನೆ, ಸಮಸ್ತ ಜಗತ್ತಿಗೂ ಪ್ರಕಾಶವನ್ನ ಬೆಳಕನ್ನ ಕೊಡ್ತಾನೆ ಸೂರ್ಯ. ಅಗ್ನಿಯಲ್ಲಿ ಪ್ರಕಾಶವಿದೆ. ಸಮಸ್ತ ಜಗತ್ತನ್ನ ಬೆಳಗಿಸುವ ಸೂರ್ಯನ ಪ್ರಕಾಶ, ಅಗ್ನಿಯ ಪ್ರಕಾಶ ನನಗೆ ಸೇರಿದ್ದು ಅಂತೇಳಿ ಗೀತಾಚಾರ್ಯನಾದ ಕೃಷ್ಣ ಹೇಳ್ತಾ ಇದ್ದಾನೆ. ಏನು ಸೂರ್ಯ ಜಗತ್ತನ್ನು ಬೆಳಗಿಸ್ತಾನೆ ಅವನ ಪ್ರಕಾಶವು, ಏನು ಅಗ್ನಿ ಪ್ರಕಾಶವನ್ನು ಬೀರತ್ತೆ ಆ ಪ್ರಕಾಶವು ನನ್ನದೇ, ನನಗೆ ಸೇರಿದ್ದು ಅಂತ ಹೇಳಿ ಭಗವಂತ ಕೃಷ್ಣ ಹೇಳ್ತಾ ಇದ್ದಾನೆ. ಭಗವಂತ ಎಂಥವನು ಅಂತ ಹೇಳಿದರೆ, ಭಾಸಃ ಪ್ರಭಾಹ ಕರೋತಿ ಉತ್ಪಾದಯತೀತಿ ಭಾಸ್ಕರಃ ದ್ಯೋತತೆ ಅನೇನ ಇತಿ ದ್ಯುತಿಹಿ ಅಂತ ಹೇಳ್ತಾ ಇದ್ದಾರೆ. ಭಗವಂತ ಪ್ರಭೆಯನ್ನು ಉಂಟು ಮಾಡ್ತಾನೆ ಮತ್ತು ಬೆಳಗಿಸುತ್ತಾನೆ. ಸೂರ್ಯನಾಗಲಿ ಚಂದ್ರನಾಗಲಿ ಅಗ್ನಿಯಾಗಲಿ ಅವರಿಗೆ ಪ್ರಭೆಯನ್ನು ಕೊಡುವವನು ಅವನೇ. ಅವರು ಬೆಳಗುವಂತೆ, ಬೆಳಕನ್ನು ನೀಡುವಂತೆ ಮಾಡುವವನು ಭಗವಂತ. ಆದ ಕಾರಣ ಭಗವಂತನಿಗೆ ಭಾಸ್ಕರದ್ಯುತಿ ಅಂತ ಹೆಸರು. ಇನ್ನು ಬ್ರಹ್ಮಸೂತ್ರ ಭಾಷ್ಯದಲ್ಲಿ ಆಚಾರ್ಯರು ಚತುರ್ವೇದ ಶಿಖಾ ವ್ಯಾಖ್ಯಾನ ಉಪ ವಾಕ್ಯವನ್ನು ಹೇಳ್ತಾರೆ. ಅಹಂ ತತ್ತೇಜೋ ರಶ್ಮೀತ್ ಇಂಧೀ ದೀಪ್ತೌ ಇತಿ ದಾ ಧಾತು ವ್ಯಾಖ್ಯಾನಾತ್ ರಶ್ಮೀತ್ ಭಗವದಪೇಕ್ಷೆಯ ರಶ್ಮಿರೂಪಾಣಾಂ ಅಲ್ಪಾನಾಂ ಸೂರ್ಯಾದಿ ತೇಜಸಾಂ ಪ್ರಕಾಶಕಂ. ಸೂರ್ಯಾದಿ ಪ್ರಕಾಶ ಪದಾರ್ಥಗಳನ್ನು ಬೆಳಗಿಸುವವನು ಭಗವಂತನೇ. ಏ ನಾನು ಇಲ್ಲಿವರೆಗೂ ಹೇಳ್ಕೊಂಡ್ವಿ, ಸೂರ್ಯ, ಚಂದ್ರ, ಅಗ್ನಿ ಇವರೆಲ್ಲರೂ ಕೂಡ ಪ್ರಕಾಶಮಾನರಾಗಿದ್ದಾರೆ, ಪ್ರಕಾಶವಂತರಾಗಿದ್ದಾರೆ, ಇವೆಲ್ಲ ಬೆಳಗುತ್ತಾ ಇವೆ. ಇವೆಲ್ಲದಕ್ಕೂ ಪ್ರಭೆಯನ್ನು, ಆ ಬೆಳಕನ್ನು ಬೆಳಗಿಸುವ ಶಕ್ತಿಯನ್ನು ಕೊಟ್ಟಿರುವವನು ಭಗವಂತನೇ. ಆ ಭಗವಂತ ಕೊಟ್ಟಿರುವ ಪ್ರಭೆಗಳ ಮೂಲಕ ಸೂರ್ಯಾದಿ ಪ್ರಕಾಶಕ ಪದಾರ್ಥಗಳು ಯಾವುವು ಇದೆಯೋ ಅವೆಲ್ಲವೂ ಬೆಳಗುತ್ತಾ ಇದೆ. ಆ ಭಗವಂತನೇ ಅವುಗಳಿಗೆ ಆ ಬೆಳಕನ್ನು, ಪ್ರಭೆಯನ್ನು ಕೊಟ್ಟಿದ್ದಾನೆ. ಆದ ಕಾರಣ ಭಗವಂತನಿಗೆ ಭಾಸ್ಕರದ್ಯುತಿ ಅಂತ ಹೆಸರು. ಇನ್ನು ಭಾಸಂ ಜ್ಞಾನಂ ಸಾತ್ವಿಕೇಶು ಪ್ರಕಾಶವೋ, ಅದಕ್ಕಿಂತ ಮಿಗಿಲಾದ ಪ್ರಕಾಶವುಳ್ಳವನು. ಆದ ಕಾರಣ ಭಗವಂತನಿಗೆ ಭಾಸ್ಕರದ್ಯುತಿ ಅಂತ ಹೆಸರು. ಆದ ಕಾರಣ ಇಲ್ಲಿ ಭಾಸ್ಕರನಿಗೆ, ಸೂರ್ಯನಿಗೆ ಉಪಮಾನ ಹೇಳೋದರಿಂದ ಏನು ಅದು ನೀಚ ಉಪಮಾನ ಅಂತ ಅದು ಅಯುಕ್ತವಾಗುವುದಿಲ್ಲ, ಯುಕ್ತವೇ ಆಗಿದೆ. ಉಪಮಾನವನ್ನು ನಾವು ಸರ್ವಸಾಮ್ಯ ತಗೋಬಾರದು. ಉಪಮಾನವನ್ನು ಎಷ್ಟು ತಗೋಬೇಕೋ ಅಷ್ಟೇ ತಗೋಬೇಕು. ನಾವು ಎಷ್ಟೋ ಸಲ ಹೇಳ್ತಾ ಇರ್ತೇವೆ, ನಾನು ನಿನ್ನೆ ಕೂಡ ಹೇಳಿದ್ದೆ, ಯಾರನ್ನ ನಮಗೆ ಕಷ್ಟಕಾಲದಲ್ಲಿ ಸಹಾಯ ಮಾಡಿದಾಗ ನನ್ನ ಪಾಲಿಗೆ ನೀನೇ ದೇವರು ಅಂತ ಹೇಳ್ತೇವೆ, ನೀನು ದೇವರಂತೆ ಬಂದಿ ಅಂತ ಹೇಳ್ತೇವೆ. ಅಲ್ಲಿ ಅವನೇ ದೇವರಲ್ಲ, ಉಪಮಾನ ದೇವರಂತೆ ಅಂದರೆ ನನ್ನ ನಾನು ಈ ಕಷ್ಟಕಾಲದಲ್ಲಿದ್ದಾಗ ಹೇಗೆ ದೇವರು ಬಂದು ನನ್ನ ರಕ್ಷಣೆ ಮಾಡ್ತಾ ಇದ್ನೋ ಅದೇ ರೀತಿಯಾಗಿ ನೀನು ದೇವರಂತೆ. ಆ ಉಪಮಾನವನ್ನು ಎಷ್ಟವರೆಗೂ ಅಷ್ಟೇ ತಗೋಬೇಕೇ ಹೊರತು ಸರ್ವಸಾಮ್ಯ ತಗೋಬಾರದು. ಹಾಗೆ ಇಲ್ಲಿ ಭಾಸ್ಕರದ್ಯುತಿ ಅಂತ ಹೇಳಿದಾಗ ಅದು ನೀಚೋಪಮಾನವಾಗತ್ತೆ, ಅಯುಕ್ತ ಅಂತ ನಾವು ಭಾವಿಸಬಾರದು. ಇಷ್ಟ ಮುಂಚೆ ನಾವು ಹೆಸರಲ್ಲೇ ಹೇಳ್ಕೊಂಡಿದ್ದೇವೆ, ಭಗವಂತನ ಪ್ರಕಾಶವನ್ನ ಚಂದ್ರಾಂಶು ಎಂಬುದಲ್ಲಿ ಭಾಸ್ಕರದ್ಯುತಿ ಎಂಬ ಎರಡು ನಾಮಗಳಲ್ಲಿ ನಾವು ಹೇಳಿಕೊಂಡಾಗ ಆ ಭಗವಂತನ ಪ್ರಕಾಶ ಎಷ್ಟು ಅಂತ ಪರಿಚಯ ಮಾಡಿಕೊಳ್ಳುವುದಕ್ಕೆ, ಪರಿಚಯ ಮಾಡುವುದಕ್ಕೆ ಮಾತ್ರ ಹೇಳಲ್ಪಟ್ಟಿದೆ ಹೊರತು ಅಲ್ಲಿ ಸೂರ್ಯಚಂದ್ರರು ಭಗವಂತನಿಗೆ ಸಮಾನವಾಗುವುದಿಲ್ಲ. ಉಪಮಾನ ನಮಗೆ ಪರಿಚಯ ಮಾಡಿಕೊಳ್ಳುವುದಕ್ಕೆ, ಭಗವಂತನ ವಿಷಯವನ್ನು ಪರಿಚಯ ಮಾಡಿಕೊಳ್ಳುವುದಕ್ಕೆ ಹೇಳಲ್ಪಟ್ಟಿದೆ ಹೊರತು ಬೇರೆ ಅಲ್ಲ. ಆದ ಕಾರಣ ನೀಚೋಪಮಾನ ಅಂತ ನಾವು ಇದು ಅಯುಕ್ತ ಅಂತ ಭಾವಿಸಬಾರದು ಅಂತ ಜಿಜ್ಞಾಸೆ. ಇನ್ನು ಬೃಹತಿ ಸಹಸ್ರದ ಪ್ರಕಾರ ಓಂ ಭಾಸ್ಕರದ್ಯುತಯೇ ನಮಃ. ಓಂ ಓಂ ಮಹಾಮುಗ್ರಮವಸೇ ವಿಪ್ರ ನೂನಮಾ ವಿವಾಸೇಮ ವೃತ್ರತೂರ್ಯೇಷು ಕಥಾ ಮಹಾಮೌರ್ಧತ್ ಕಸ್ಯ ಹೋತುರ್ಯಜ್ಞಂ ಜುಷಾಣಃ. ವಿಪ್ರ ಹೇ ಮೇಧಾವಿಯೇ, ಮಹಾ ಮಹಾತ್ಮನಾದ ಉಗ್ರಂ ಗುಣಗಳ ಉಗ್ರಾಣವಾದ ಗುಣಗಳ ಆಶ್ರಯವಾದ ನಿನ್ನನ್ನು ನೂನಂ ನಿಶ್ಚಯವಾಗಿಯೂ ವೃತ್ರತೂರ್ಯೇಷು ಯುದ್ಧಗಳಲ್ಲಿ ಅವಸೆ ರಕ್ಷಿಸಬೇಕೆಂದು ಆವಿವಾಸೇಮ ಭರದ್ವಾಜರಾದ ನಾವು ಸೇವಿಸುತ್ತೇವೆ. ಈ ಇಂದ್ರನು ಕಸ್ಯ ಆ ಯಾವ ಹೋತುಹು ಯಜಮಾನನ ಮಹಾಂ ಪೂಜೆಯನ್ನು ಜುಷಾಣಃ ಸೇವಿಸಲ್ಪಟ್ಟವನಾಗಿ ಕಥಾ ಹೇಗೆ ಅವೃಧತ್ ಇನ್ನೂ ಹೆಚ್ಚಿಸುತ್ತಾನೆ. ಈ ಇಂದ್ರ ಬಹಳ ಬುದ್ಧಿವಂತ, ಈ ಹರಿಯು ಮಹಾಮಹಿಮೆ ಉಳ್ಳವನು. ಇಂದ್ರನಾಮಕನಾದ ಭಗವಂತನು ಹರಿ ಮಹಾಮಹಿಮೆ ಉಳ್ಳವನು, ಗುಣಗಳ ಸಾಗರನಾಗಿದ್ದಾನೆ, ಗುಣಸಾಗರ. ಯುದ್ಧದಲ್ಲಿ ರಕ್ಷಿಸು ಎಂಬ ಪ್ರಾರ್ಥನೆ ಎಲ್ಲರೂ ಮಾಡ್ತಾರೆ ಇವನನ್ನ, ಭಗವಂತನನ್ನ ಯುದ್ಧದಲ್ಲಿ ನನ್ನನ್ನು ರಕ್ಷಿಸುವಂತೆ ಎಲ್ಲರೂ ಇವನನ್ನ ಪ್ರಾರ್ಥನೆ ಮಾಡ್ತಾರೆ, ಪೂಜೆ ಮಾಡ್ತಾರೆ. ಅಂತಹ ಪೂಜೆಯನ್ನು ಇವನು ಸ್ವೀಕರಿಸುತ್ತಾನೆ. ಅದರೊಂದಿಗೆ ಅವನು ಇನ್ನಿಷ್ಟು ನಮಗೆ ಅನುಗ್ರಹ ಮಾಡ್ತಾನೆ ಭಗವಂತ ಅಂತ ಹೇಳ್ತಾ, ಮಹಾಮುಗ್ರಾಮವಸೇ ಮಿತ್ರಮ ನೂನಮಾವಿಸೇಮ ಅಂತ ಹೇಳಿದಲ್ಲಿ ಮಹಾತ್ಮನಾದ ಗುಣಭರಿತನಾದ ಇಂದ್ರನನ್ನು ಭರದ್ವಾಜಾದಿಗಳಾದ ನಾವು ಇಂದಿಗೂ ರಕ್ಷಣೆಗಾಗಿ ಸೇವಿಸುತ್ತೇವೆ ಅಂತ ಹೇಳ್ತಾ, ಭಾಸ್ಕರ ಮಂತ್ರದ ಬಗ್ಗೆ ಬೆಳಕು ಬೀರಿದಂತಹ ಭರದ್ವಾಜಾದಿಗಳ ದ್ಯುತಿ ಸೇವೆಯನ್ನು ಸ್ವೀಕರಿಸುವನಾದ್ದರಿಂದ, ಅಂದರೆ ಮಂತ್ರದ್ರಷ್ಟಾರರಾದಂತಹ ಭರದ್ವಾಜಾದಿ ಮುನಿಗಳ ಋಷಿಗಳ ಮಹಾನುಭಾವರ ಸೇವೆಯನ್ನು ಭಗವಂತ ಸ್ವೀಕರಿಸುತ್ತಾನೆ. ಆದ ಕಾರಣ ಅವನಿಗೆ ಭಾಸ್ಕರದ್ಯುತಿ ಅಂತ ಹೆಸರು ಬಂದಿದೆ ಅಂತ ಹೇಳ್ತಾ, ಭಾತಿ ಇತಿ ಭಾ ದ್ಯುತಿ ತಾಂ ಕರೋತೀತಿ ಭಾಸ್ಕರಃ ಭರದ್ವಾಜಾದಿ ಮಂತ್ರದ್ರಷ್ಟಾರಃ ತೈಹಿ ಕ್ರಿಯಮಾಣ ದ್ಯುತಿ ಪರಿಚರ್ಯಾ ಯಸ್ಮಿನ್ನಿತಿ ಭಾಸ್ಕರದ್ಯುತಿ. ಮಂತ್ರದ್ರಷ್ಟಾರರಾದ ಭರದ್ವಾಜಾದಿಗಳ ಸೇವೆಯನ್ನು ಭಗವಂತ ಸ್ವೀಕರಿಸುತ್ತಾನೆ. ಆದ ಕಾರಣ ಭಗವಂತನಿಗೆ ಭಾಸ್ಕರದ್ಯುತಿ ಅಂತ ಹೆಸರು ಬಂದಿದೆ ಅಂತ ಹೇಳಿದಲ್ಲಿ ಇವತ್ತು ಭಾಸ್ಕರದ್ಯುತಿ ಎಂಬುವಂತಹ ನಾಮವನ್ನು ಮುಗಿಸಿ, ಇನ್ನು ಅಮೃತಾಂಶೋದ್ಭವೋ ಭಾನು ಶಶಬಿಂದು ಸುರೇಶ್ವರ ಔಷಧಂ ಜಗತಸ್ಸೇತು ಸತ್ಯಧರ್ಮ ಪರಾಕ್ರಮ ಎಂಬುವಂತಹ ಮೂವತ್ತೊಂದನೇ ಶ್ಲೋಕದಲ್ಲಿರುವ ಅಮೃತಾಂಶೋದ್ಭವ ಮೊದಲಾದ ಹೆಸರುಗಳನ್ನೆಲ್ಲ ನಾಳೆ ಹೇಳ್ಕೊಳ್ಳೋಣ ಅಂತ ಹೇಳ್ತಾ, ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಎಲ್ಲರಿಗೂ ಶುಭ.